ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ದುರ್ಯೋಧನ ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿಗೆ ಬಂದು ಕುರುಕ್ಷೇತ್ರ ರಣಭೂಮಿಯಲ್ಲಿ ಪಾಂಡವರ ಸೈನ್ಯ ಹೇಗೆ ಸಿದ್ಧವಾಗಿದೆ ಅನ್ನುವಂಥದ್ರ ಬಗ್ಗೆ ಅವರ ಬಳಿ ಬಂದು ಹೇಳೋದಕ್ಕೆ ಪ್ರಾರಂಭಿಸಿದ್ದ ಅಂತ ತಿಳಿಸಿದ್ದೆ. ಈ ದಿನ ಅವನು ಏನನ್ನ ಹೇಳಿದ ದ್ರೋಣಾಚಾರ್ಯರಿಗೆ, ಅವರು ಹೇಗೆ ಪ್ರತಿಕ್ರಿಯಿಸಿದರು ಅನ್ನುವಂಥದ್ರ ಬಗ್ಗೆ ತಿಳಿಸೋದಕ್ಕೆ ಪ್ರಾರಂಭ ಮಾಡ್ತೀನಿ. ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ವದತೀಂ ಚಮು ವ್ಯೂಢಾಂ ದ್ರುಪದ ಪುತ್ರೇಣ ತವ ಶಿಷ್ಯೇನ ಧೀಮತ ಅಂತ ಹೇಳ್ತಾನೆ. ಆಚಾರ್ಯರೇ, ಅತಿ ಬುದ್ಧಿವಂತನಾದಂಥ ನಿಮ್ಮ ಶಿಷ್ಯನಾದ ದ್ರುಪದ ಪುತ್ರನು ವ್ಯೂಹಾಕಾರದಲ್ಲಿ ರಚಿಸಿರುವಂಥ ಈ ಪಾಂಡವರ ಈ ದೊಡ್ಡ ಸೈನ್ಯವನ್ನು ನೋಡಿ ಅಂತ ಹೇಳ್ತಾನೆ. ಇಲ್ಲಿ ಇದಕ್ಕೆ ಹಿನ್ನೆಲೆಯಾಗಿರ್ತಕ್ಕಂಥ ಮಾಹಿತಿಯನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಳ್ಬೇಕು. ದ್ರುಪದನಿಗೂ ಮತ್ತು ದ್ರೋಣರಿಗೂ ಹಿಂದೆ ತುಂಬ ಸ್ನೇಹ ಇತ್ತು. ಅವರಿಬ್ಬರು ಒಬ್ಬರೇ ಗುರುಗಳ ಹತ್ರ ವಿದ್ಯೆ ಕಲಿತಂಥವ್ರು. ಆಮೇಲೆ ಅದೃಷ್ಟವಶಾತ್ ದ್ರುಪದ ಪಾಂಚಾಲ ರಾಜ್ಯದ ರಾಜನಾಗ್ತಾನೆ. ದ್ರೋಣಾಚಾರ್ಯರಿಗೆ ಏನೂ ಇಲ್ಲದೆ ಅವರು ತಮ್ಮ ಹೊಟ್ಟೆಪಾಡಿಗೋಸ್ಕರ ಅಲೆಯುವಂಥ ಪರಿಸ್ಥಿತಿ ಉಂಟಾಗುತ್ತೆ. ಅಂಥ ಸಂದರ್ಭದಲ್ಲಿ ಆ ದ್ರುಪದನ ಬಳಿಗೆ ಸಹಾಯಕ್ಕೋಸ್ಕರ ಹೋದಾಗ ಅವರು ತನಗೆ ಪರಿಚಯವೇ ಇಲ್ಲೇನೋ ದ್ರೋಣ ಅನ್ನೋ ರೀತಿಯಲ್ಲಿ ಆ ದ್ರುಪದ ಬಿಹೇವ್ ಮಾಡ್ತಾನೆ. ದ್ರುಪದನ ಆ ವರ್ತನೆಯನ್ನು ನೋಡಿ ಅತ್ಯಂತ ಬೇಸರಕ್ಕೆ ಒಳಗಾಗಿ ಅವಮಾನಿತರಾಗಿ ವಾಪಸ್ ಬರ್ತಾರೆ ದ್ರೋಣರು. ಮುಂದೆ ಅರ್ಜುನನಿಂದ ಒಂದು ಸಂದರ್ಭದಲ್ಲಿ ಆ ದ್ರುಪದನನ್ನು ಹಿಡಿದು ಅವರು ದ್ರೋಣಾಚಾರ್ಯರು ಮಲಗಿದಂಥ ಮಂಚಕ್ಕೆ ಅವರನ್ನು ಕಟ್ಟಿಸ್ತಾನೆ.
ಅರ್ಜುನನ ಸಹಾಯದಿಂದ. ಆಗ ಅವರು ಮೇಲಕ್ಕೆ ಏಳುವಂಥ ಒಂದು ನಾಟಕವನ್ನು ಆಡ್ತಾ ಅವರ ಕಾಲುಗಳಿಂದ ದ್ರುಪದನನ್ನು ಒದೀತಾರೆ. ಆಗ ದ್ರುಪದನಿಗೆ ತುಂಬ ಅವಮರ್ಯಾದೆ ಆಗುತ್ತೆ. ಆಗ ಆ ದ್ರುಪದ, ನನ್ನ ಪುತ್ರನಿಂದನೇ ನಿನ್ನನ್ನು ಹತ್ಯೆ ಮಾಡುವಂಥ ಒಂದು ಪುತ್ರ, ಅಂಥ ಪುತ್ರ ನನಗೆ ಆಗಲಿ ಅಂಥೇಳಿ ಅವ್ರ ಮುಂದೆ ಒಂದು ಶಪಥ ಮಾಡಿ ಹೊರಟೋಗ್ತಾನೆ. ಇದು ಒಂದು ಹಿನ್ನೆಲೆ ದ್ರುಪದ ಮತ್ತು ದ್ರೋಣರಿಗೆ ಸಂಬಂಧಪಟ್ಟಂಥ. ಅಂಥ ದ್ರುಪದ ಪುತ್ರನಾದ ಧೃಷ್ಟದ್ಯುಮ್ನ ಈ ಪಾಂಡವರ ಸೈನ್ಯವನ್ನು ಸಿದ್ಧಗೊಳಿಸಿದ್ದಾನೆ. ವ್ಯೂಹಾಕಾರದಲ್ಲಿ ರಚಿಸಿರುವಂತಹ ಪಾಂಡು ಸೈನ್ಯವನ್ನು ನೋಡಿ ಅಂತೇಳಿ ದ್ರೋಣಾಚಾರ್ಯರಿಗೆ ಶಿಷ್ಯನಾದ ಮತ್ತು ರಾಜನಾದಂಥ ದುರ್ಯೋಧನ ತಿಳಿಸ್ತಾನೆ. ಆಮೇಲೆ ಧೃಷ್ಟದ್ಯುಮ್ನ ಅತ್ಯಂತ ಕಡುವೈರಿಯಾದ ದ್ರುಪದನ ಪುತ್ರನಾಗಿರುವುದರಿಂದ ಅವರಿಗೊಂದು ರೀತಿ ಮನಸ್ಸಿನಲ್ಲಿ ಆಕ್ರೋಶ, ಆವೇಶ ಎಲ್ಲ ಬರುತ್ತೆ. ಆ ಬರಲಿ ಅಂತಲೇ ದುರ್ಯೋಧನ ಈ ರೀತಿ ದ್ರೋಣಾಚಾರ್ಯರಿಗೆ ಹೇಳ್ತಾನೆ. ತನ್ನ ಕಡುವೈರಿಯ ಮಗನಿಂದ ರಚಿತವಾದಂಥ ಸೈನ್ಯದ ವ್ಯೂಹಾಕಾರವನ್ನು ತೋರಿಸಿ ಹೇಳ್ತಾ ಇದ್ದಾನೆ. ಆಮೇಲೆ ಮುಂದುವರೆದು ಮತ್ತೆ ಅಲ್ಲಿನ ಸೈನ್ಯದಲ್ಲಿರ್ತಕ್ಕಂಥ ವೀರಾಧಿ ವೀರರಾದ ಕೆಲವರನ್ನು ಹೆಸರಿಸೋದಕ್ಕೆ ಪ್ರಾರಂಭಿಸ್ತಾನೆ. ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ ಧೃಷ್ಟಕೇತುಶ್ಚೇಕಿತಾನಃ ಕಾಶೀರಾಜಶ್ಚ ವೀರ್ಯವಾನ್ ಪುರಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ ಯುಧಾಮನ್ಯುಶ್ಚ ವಿಶ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ ಅಂಥೇಳಿ ಹೇಳ್ತಾನೆ. ಅಂದರೆ ಆ ಸೈನ್ಯದಲ್ಲಿ ಎಂತೆಂಥವರಿದ್ದಾರೆ ಅನ್ನುವಂಥ ವಿವರಣೆಯನ್ನು ಕೊಡ್ತಾನೆ ಮುಂದುವರೆದು. ತನ್ನ ಸೈನ್ಯದಲ್ಲಿ ಕೂಡ ಅನೇಕ ವೀರಾಧಿವೀರರಿದ್ದಾರೆ, ಆದರೂ ಪಾಂಡವರ ಸೈನ್ಯದಲ್ಲಿರ್ತಕ್ಕಂಥ ಮಹಾರಥರು, ಈ ಅತಿರಥ, ಮಹಾರಥ, ಸಮರಥ ಇವೆಲ್ಲ ಹಿಂದಿನ ಕಾಲದಲ್ಲಿ ಯುದ್ಧಗಳನ್ನು ನಡೆಸುವಂಥ ಸಂದರ್ಭದಲ್ಲಿ ಕೆಲವು ವಿಶೇಷವಾದಂಥ ಸ್ಥಾನಮಾನಗಳಿವು. ಹತ್ತು ಸಾವಿರ ಪದಾಧಿಕಾರಿ ಪದಾತಿಗಳು ಅಂದರೆ ಸೈನ್ಯ, ಆ ಸೈನ್ಯವನ್ನು ಉಳ್ಳಂತಹದ್ದರ ಜೊತೆ ಯುದ್ಧ ಮಾಡೋರಿಗೆ ಮಹಾರಥಿ ಅಂತ ಕರೀತಾ ಇದ್ರು. ಮತ್ತು ಯಾರು ತನ್ನಂಥ ಮಹಾರಥಿಗಳೊಂದಿಗೆ ಯುದ್ಧ ಮಾಡ್ತಾರೋ ಅವ್ರನ್ನ ಸಮರಥ ಅಂತ ಕರೀತಾ ಇದ್ರು. ಮತ್ತು ಹಲವು ಸಮರಥರೊಡನೆ, ಅಂತ ಹಲವಾರು ಸಮರಥರೊಡನೆ ಯುದ್ಧ ಮಾಡುವಂಥವ್ರನ್ನ ಅತಿರಥ ಅಂತ ಕರೀತಾ ಇದ್ರು. ಅಂತ ಅತಿರಥ ಮಹಾರಥರೆಲ್ಲ ಈ ಸೈನ್ಯದಲ್ಲಿ ಇದ್ದಾರೆ ಅಂತೇಳಿ ಅವರನ್ನು ಹೆಸರಿಸ್ತಾನೆ. ಅವರು ಭೀಮ ಮತ್ತು ಅರ್ಜುನರಿಗೆ ಸಮಾನರಾದಂಥ ಯುಯುಧಾನ, ವಿರಾಟ, ಪ್ರದ್ಯುಮ್ನ, ದ್ರುಪದ ಮತ್ತು ಧೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪುರಜಿತ್ತು, ಕುಂತಿಭೋಜ ಮತ್ತು ಶೈಭ್ಯ ಇವರೆಲ್ಲರೂ ಕೂಡ ಸುಭದ್ರೆಯ ಮಗನಾದಂಥ ಅಭಿಮನ್ಯು, ಪಾಂಡವರು, ಇಂಥ ಸೈನ್ಯಗಳೆಲ್ಲ, ಇಂಥ ಸೇನಾಧಿಕಾರಿಗಳೆಲ್ಲ ಆ ಸೈನ್ಯದಲ್ಲಿ ಇದ್ದಾರೆ ಅಂತೇಳಿ ಅವರನ್ನು ಹೆಸರಿಸ್ತಾನೆ. ಈ ರೀತಿ ಪಾಂಡವರ ಸೈನ್ಯದಲ್ಲಿ ಇರ್ತಕ್ಕಂಥ ಅತಿರಥ ಮಹಾರಥರ ಹೆಸರುಗಳನ್ನೆಲ್ಲ ತನ್ನ ಗುರುಗಳಿಗೆ ನಿವೇದಿಸ್ತಾನೆ. ಅವರಲ್ಲಿ ಕಿಚ್ಚು ಹೆಚ್ಚುವುದಕ್ಕೋಸ್ಕರ ಹೆಚ್ಚಿಸುವಂಥ ಒಂದು ಪ್ರಯತ್ನದ ರೀತಿಯಲ್ಲಿ ಇವರ ಹೆಸರುಗಳನ್ನೆಲ್ಲ ಹೆಸರಿಸ್ತಾನೆ. ಈ ರೀತಿ ಆ ರಣರಂಗದಲ್ಲಿ ಯುದ್ಧಕ್ಕೆ ಸಜ್ಜಾಗಿರ್ತಕ್ಕಂಥ ಪಾಂಡವರ ಸೈನ್ಯವನ್ನು ಕುರಿತು ಹೇಳ್ತಾ ಇದ್ದಾನೆ ಅನ್ನುವಂಥ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.